Hi friends, welcome to my channel. Friends, ಇದನ್ನು ನಾವು ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಇದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಸೂಪರಾಗಿದೆ. ಮತ್ತು ಹೆವಿ ಕ್ಯಾಲ್ಶಿಯಮ್ ಇರೋದ್ರಿಂದ ಇದನ್ನು ಈ ರೀತಿ ಮಾಡ್ಕೊಂಡು ತಿನ್ನಿ. ಅದಕ್ಕೆ ಎಳೆದು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ, ಬಿಡಿಸಿ ಅದನ್ನು ಇಟ್ಕೊಂಡಿದ್ದೀನಿ. ಈಗೆಲ್ಲ ಅದನ್ನು ಇವಾಗ ನಾನು ಅದಕ್ಕೆ ಒಂದು ಮುಕ್ಕಾಲು ಬೌಲು ತೊಗರಿಬೇಳೆ ತೊಗೊಂಡಿದ್ದೀನಿ. ಈಗ ಇದು ತೊಳೆದಿಟ್ಟಿದ್ದೀನಿ ನೋಡಿ ಎಲ್ಲ ನೀಟಾಗಿ. ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಕಡಿಮೆ ಇದ್ದಾಗ ಈ ರೀತಿ ಮಾಡ್ಕೊಬೋದು ಸಾಂಬಾರು ನಾವು. ನೋಡಿ, ಇವಾಗ ನಾನು ತೊಳೆದಿಟ್ಟಿರೋ ತೊಗರಿಬೇಳೆಗೆ ನೀರು ಹಾಕಿ ಎಲ್ಲನೂ ಒಂದು ಎರಡು ವಿಸಲು ಒಡಿಸ್ಕೊಳ್ಳೋಣ. ಈ ಕಡೆ ಸಪ್ರೇಟಾಗಿ ಉಪ್ಪು ಖಾರ ಬೇಕಲ್ಲ ಅದಕ್ಕೆ ಉಪ್ಸಾರಿಗೆ, ಹಾಗಾಗಿ ಇದಕ್ಕೆ ಒಂದು 10 ಹಸಿಮೆಣಸಿನ್ಕಾಯಿನ ನಾನು ಇದನ್ನು ಈ ರೀತಿ ಮುರಿದು ಹಾಕಿದ್ದೀನಿ. ಏಕೆಂದರೆ ಸಿಡಿದ್ರೆ ಬೀಜ ಕಣ್ಣು ಹಾರುತ್ತೆ ಅಂತ, ಇದಕ್ಕೆ ಮುಖಕ್ಕೆ ಹಾರುತ್ತೆ. ಹಾಗಾಗಿ ನಾನು ಈ ರೀತಿ ಎಲ್ಲ ಮಧ್ಯ ಮಧ್ಯಕ್ಕೆ ಒಂದೊಂದು ಕಟ್ ಮಾಡಿ ನಾನು ಹಾಕಿದ್ದೀನಿ. ಈಗೆಲ್ಲ ಒಂದು ಕಡೆಯಿಂದ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಒಂದು ಕಡೆನಾಗೆ ನೀಟಾಗಿ ಫ್ರೈ ಆಗಿ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಆಗಿದೆ. ನೋಡಿ, ಇದನ್ನು ಚಿಕ್ಕ ಜಾರ್ಗೆ ಹಾಕ್ತಾಯಿದ್ದೀನಿ. ಈಗ ಬೆಳ್ಳುಳ್ಳಿನೂ ಕೂಡ ಅದಕ್ಕೆ ಸೇರಿಸ್ಕೊಂಡು ಜೊತೆಗೆ ಜೀರಿಗೆ, ಸ್ವಲ್ಪ ಕಲ್ಲುಪ್ಪು, ಇದು ಬ್ರೌನ್ ಕಲರ್ದು, ವೈಟ್ ಉಪ್ಪು ಹಾಕಿಲ್ಲ, ಬ್ರೌನ್ ಕಲರ್ ಉಪ್ಪು ಹಾಕಿದ್ದೀನಿ. ಒಂದು 7, 5, 6, 7, 8 ಪೆಪ್ಪರು ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ರುಬ್ಬಿಟ್ಟಿದ್ದೀನಿ. ನೋಡಿ, ಈಗ ಕಾಳು ಮೆಣಸು ಹಾಕಿ ಮತ್ತು ಇದು ಹಾಕಿದ್ದೀನಿ, ರುಬ್ಬಿಟ್ಟಿದ್ದೀನಿ. ಈಗ ಬೆಂದು ಕುಕ್ಕರ್ ಕೂಗಿಸಿದ್ವಲ್ಲ ಬೇಳೆ, ಅದ್ರ ಜೊತೆಗೆ ತೊಳೆದಿಟ್ಟಿರೋ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ತುಂಬ ಎಳೆ ಸೊಪ್ಪು, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟ್ ಬರುತ್ತೆ ಸಾಂಬಾರು. ನೀವು ಬೇಕಾದರೆ ಬಸ್ಬಿಟ್ಟು ಅದಕ್ಕೆ ಉಪ್ಸಾರು ಬಸ್ಸಾರನ್ನು ಕೂಡ ಮಾಡ್ಬೋದು. ನಾನು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ನಾನು ಇವಾಗ ನೋಡಿ ವಿಸಲ್ ಕೂಗಿಸ್ದೆ, ಈಗ ರುಬ್ಬಾಗಿದೆ. ಅದಕ್ಕೆ ಸ್ವಲ್ಪ ಉಪ್ಸಾರು ಖಾರ ಇದೆಯಲ್ಲ ಅದನ್ನು ಸೇರಿಸ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಈಗ ಸಾಂಬಾರಿಗೆ ಹಾಕೊಳ್ಳೋಣ. ಸ್ವಲ್ಪ ಸೊಪ್ಪಿದ್ದಾಗ ಬಸಿಯೋಕೆ ಆಗಲ್ಲ, ಬಸ್ಸಾರು ಮಾಡೋಕ್ಕಾಗಲ್ಲ ಅಂತ ಅಂದಾಗ ಈ ರೀತಿ ಸಾಂಬಾರು ಜೊತೆಲೇ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ನೋಡಿ, ಇವಾಗ ಎಲ್ಲನೂ ಒಂದು ಕಡೆ ಮಿಕ್ಸ್ ಮಾಡೋಣ.
ನೋಡಿ ಚೆನ್ನಾಗಿದೆ, ಚೆನ್ನಾಗಾಯಿತು. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ನಾನು ಜಾರ್ಗೆ ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ಅದನ್ನು ರುಬ್ಕೊಂಡು ಅದನ್ನು ಕೂಡ ಹಾಕೊಳ್ಳೋಣ. ನಾವು ಬೇಡ ಅಂತಂದರೆ ಬೇಕಾದರೆ ನಾವು ಸಾಂಬಾರು ಜೊತೆಲೇ ನಾವು ಬೇಯಿಸ್ಕೊಂಡು ಟೊಮೆಟೊನ ಅದು ಕೂಡ ರುಬ್ಕೋಬೋದು. ಈಗ ನಾನು ಈ ರೀತಿ ರುಬ್ಬಿ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ ಇದಕ್ಕೆ ಸಾಂಬಾರಿಗೆ ಸೇರಿಸ್ಕೊಳ್ಳೋಣ. ಈಗ ಇನ್ನೊಂದು ಸ್ವಲ್ಪ ಬೇಯಲಿ, ಇದು ಸ್ವಲ್ಪ ಕುದೀಲಿ. ಒಂದು ಸ್ವಲ್ಪ ಒಂದು ಕುದಿ ಬಂದರೆ ಸಾಕು, ಒಂದು 5 ನಿಮಿಷ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಪಾತ್ರೆ ಇಟ್ಟು ಒಗ್ಗರಣೆ ಪಾತ್ರೆನ ಅದಕ್ಕೆ ಸಾಸಿವೆ, ಕಟ್ ಮಾಡಿಟ್ಟಿರೋ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಒಂದು ಫ್ರೈ ಮಾಡ್ಕೊಳ್ಳೋಣ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ಒಣಮೆಣಸಿನ್ಕಾಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಒಗ್ಗರಣೆಗೆ. ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಏನು ಟೈಮ್ ಏನು ತೊಗೊಳ್ಳಲ್ಲ ಜಾಸ್ತಿ ಟೈಮು, ಸ್ವಲ್ಪ ಒಂದು ಕಾಲು ಗಂಟೆಗೆಲ್ಲ ಸಾಂಬಾರು ಮಾಡ್ಬೋದು. ಏಕೆಂದರೆ ಖಾರ ರುಬ್ಬಂಗಿಲ್ವಲ್ಲ. ಈ ರೀತಿ ಒಂದು ಸಲ ನಾವು ಬೇಯಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಬೇಯಿಸ್ಬಿಟ್ರೆ ಸಾಂಬಾರಾಗುತ್ತೆ ನಮಗೆ. ನೋಡಿ ಈಗ ಒಂದು ಒಗ್ಗರಣೆ ಆಗಿದೆ. ಈಗ ಈ ಸಾಂಬಾರು ಒಳಗಡೆ ಅದನ್ನು ಸೇರಿಸ್ಕೊಳ್ಳೋಣ. ನೋಡಿ ಈಗ ಆ ಒಗ್ಗರಣೆ ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ ಹಿಂಗೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಮುದ್ದೆಗೆ ರೈಸ್ ಜೊತೆಗೆಲ್ಲ ತುಂಬ ಸಾಂಬಾರು ಚೆನ್ನಾಗಿರ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ, ವಾವ್ ಸೂಪರಾಗಿದೆ. ಈಗ ನಾನು ಒಂದು ತಟ್ಟೆಗೆ ರೈಸ್ ಹಾಕಿ ಅದಕ್ಕೆ ಸಾಂಬಾರು ಬಡಿಸ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ.
ನೋಡಿ ಇವಾಗ ಈ ಸಾಂಬಾರು ನೋಡಿ, ತುಂಬ ತೆಳುವಿಲ್ಲ, ಸ್ವಲ್ಪ ಗಟ್ಟಿಯಾಗೇ ಇದೆ ಇದು, ಚೆನ್ನಾಗಿದೆ. ಮುದ್ದೆಗೆಲ್ಲ ಚೆನ್ನಾಗಿದೆ, ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿದೆ. ಆಹಾ, ಉಪ್ಸಾರು ಒಗ್ಗರಣೆ ಕೊಟ್ಟಿರೋದಕ್ಕೆ ಗಮ್ ಅಂತ ಇದೆ. ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ತಿಂತಾಯಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ. ತುಂಬ ಇದು ಒಳ್ಳೆಯ ಕ್ಯಾಲ್ಶಿಯಮ್ ಇರೋದ್ರಿಂದ ಕಬ್ಬಿನಂಶ ಜಾಸ್ತಿ ಇದೆ ಇದರಲ್ಲಿ, ಐರನ್ ಕಂಟೆಂಟ್ಸು ಈ ನುಗ್ಗೆ ಸೊಪ್ಪಲ್ಲಿ. ಹಾಗಾಗಿ ಮಕ್ಕಳಿಗೆಲ್ಲ ಮಾಡಿಕೊಡಿ. ನೋಡಿ, ವಾವ್, ಸೂಪರಾಗಿದೆ. ನೋಡ್ತಾಯಿದ್ರೆ ಬಾಯಿನಲ್ಲಿ ಹಾಗೆ ನೀರು ಬರ್ತಿದೆ ನೋಡಿ, ತುಂಬ ಚೆನ್ನಾಗಿದೆ. ನೋಡೋಕ್ಕೆ ಅಷ್ಟೊಂದು ಸೊಗಸಾಗಿರುವಾಗ ಇನ್ನು ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರ್ಬೋದು. ವಾವ್, ಉಪ್ಸಾರು ಜಾಸ್ತಿ ತಿನ್ನಿ ಬೇಸಿಗೆಗೆಲ್ಲ. ಜಾಸ್ತಿ ಮಸಾಲೆ ಪದಾರ್ಥ ತಿನ್ನೋ ಬದಲು ಸೊಪ್ಪು ತಿಂದರೆ ಒಳ್ಳೆಯದು. ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಅದಕ್ಕೆ ಹಾಕೊಂಡು ತಿಂತಾಯಿದ್ರೆ ಬಾಯಿನೆಲ್ಲ ಸೂಪರು. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.